ಆಕೆ ಮಹಿಳಾ ಹೋರಾಟಗಾರ್ತಿ. ಮಹಿಳೆಯರಿಗೆ ಅನ್ಯಾಯವಾದ್ರೆ ಉಗ್ರ ಹೋರಾಟ ನಡೆಸಿ ನ್ಯಾಯ ಕೊಡಿಸ್ತಿದ್ದ ಗಟ್ಟಿಗಿತ್ತಿ. ಆದ್ರೆ ಆಕೆಯ ಬಾಳಲ್ಲೇ ನಡೆಯಬಾರದ ಮೋಸ ನಡೆದು ಹೋಗಿದೆ. ಯೋಧನೊಬ್ಬ ಲವ್ ಸೆಕ್ಸ್ ದೋಖ ಮಾಡಿ ಎಸ್ಕೇಪ್ ಆಗಿದ್ದಾನೆ.
ನಂಬಿಕೆ ದ್ರೋಹ, ನಂಬಿಸಿ ಕೂತಿಗೆ ಕೊಯ್ದಿದ್ದಾನೆ. ಪ್ರೀತಿ ಪ್ರೇಮದ ಹೆಸರಲ್ಲಿ ಕಪಟ ನಾಟಕವಾಡಿ ಕೈ ಕೊಟ್ಟಿದ್ದಾನೆ. ತನ್ನ ಸರ್ವಸ್ವವನ್ನೇ ಪ್ರಿಯಕರನಿಗೆ ಧಾರೆ ಎರೆದಿರುವ ಮಹಿಳೆ ಈಗ ಬೀದಿಗೆ ಬಂದು ನಿಂತಿದ್ದಾಳೆ. ಮಹಿಳಾ ಹೋರಾಟಗಾರ್ತಿಗೆ ಲವ್ ಸೆಕ್ಸ್ ದೋಖಾ. ಮನೆಯಲ್ಲೇ ಮದುವೆ, 6 ವರ್ಷ ಸಂಸಾರ, ಯೋಧನ ಕಳ್ಳಾಟ. ಹೀಗೆ ಫೋಟೋಗಳನ್ನ ಹಿಡಿದು ತನಗಾದ ಅನ್ಯಾಯದ ಬಗ್ಗೆ ಕೊರಗ್ತಾ ಇರೋ ಈಕೆ ಮಹಿಳಾ ಹೋರಾಟಗಾರ್ತಿ ಪ್ರಮೋದಾ ಹಜಾರೆ. Belagavi ತಾಲೂಕಿನ ಮಚ್ಚೆ ಗ್ರಾಮದ ನಿವಾಸಿ. ಕಳೆದ 20 ವರ್ಷಗಳಿಂದ ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಡಿ ನ್ಯಾಯ ಕೊಡಿಸೋ ಪ್ರಯತ್ನ ಪಡ್ತಿದ್ರು. ಪ್ರೀತಿ ಪ್ರೇಮ ಅಂತ ಮೋಸ ಹೋದ ನೂರಾರು ಮಹಿಳೆಯರು ಯುವತರಿಗೆ ನ್ಯಾಯ ಕೊಡಿಸಿದ್ದಂತ ಗಟ್ಟಿಗಿತ್ತಿ. ಇದೀಗ ಈಕೆ ಬಾಳಲ್ಲೇ ಒಬ್ಬ ಚೆಲ್ಲಾಟ ಆಡಿದಾನಂತೆ. Belagavi ತಾಲೂಕಿನ ಬಿಜಗರಣಿ ಗ್ರಾಮದ ಯೋಧ ಅಕ್ಷಯ್ ಫೇಸ್ಬುಕ್ ನಲ್ಲಿ ಪರಿಚಯ ಆಗಿದ್ನಂತೆ. 6 ವರ್ಷದ ಹಿಂದೆ ನಿಮ್ಮ ಹೋರಾಟ ಅಂದ್ರೆ ನನಗಿಷ್ಟ, ನೀವು ಮಾಡೋ ಕೆಲಸ ಅಂದ್ರೆ ಇಷ್ಟ ಅಂತ ಸಲುಗೆ ಬೆಳೆಸಿದ್ನಂತೆ. ವಯಸ್ಸಿನಲ್ಲಿ ಈಕೆಗಿಂತ 14 ವರ್ಷ ಚಿಕ್ಕವನಾದ್ರೂ ಲವ್ ಪ್ರಪೋಸ್ ಮಾಡಿದ್ನಂತೆ. ಮನೆಯವರನ್ನೆಲ್ಲ ಒಪ್ಪಿಸ್ತೀನಿ ಅಂತ ಹೇಳಿ ಈಕೆ ಮನೆಯಲ್ಲೇ ದೇವರ ಫೋಟೋ ಮುಂದೆ ತಾಳಿ ಕಟ್ಟಿ 6 ವರ್ಷ ಸಂಸಾರ ಮಾಡಿದ್ನಂತೆ.
ತಾನಾಗೆ ಗಂಟು ಬೀಳ್ತಾನೆ, ತಾನಾಗೆ ಪ್ರಪೋಸ್ ಮಾಡ್ತಾನೆ, ತಾನಾಗೆ ನಮ್ಮ ಮನೆಯವ್ರಿಗೆಲ್ಲ ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಮನೇಲಿ ಮದುವೆ ಆಗ್ತಾನೆ ಸರ್.
ಈಕೆ ಮನೆಯಲ್ಲೇ ಮದುವೆ ಆಗಿ ಕದ್ದು ಮುಚ್ಚಿ ಸಂಸಾರ ಮಾಡ್ತಾ ಇದ್ದ ಅಕ್ಷಯ್ ಬೇರೆ ಬೇರೆ ಯುವತಿಯರ ಜೊತೆಗೂ ಸಂಬಂಧ ಇಟ್ಕೊಂಡಿದ್ನಂತೆ. ಈ ಬಗ್ಗೆ ಸಣ್ಣ ಅನುಮಾನ ಬಂದು ಬೆನ್ನು ಬಿದ್ದಾಗ ಅಕ್ಷಯ್ 9 ಯುವತಿಯರ ಬಾಳಲ್ಲಿ ಚೆಲ್ಲಾಟ ಆಡ್ತಾ ಇರೋ ವಿಷಯ ಗೊತ್ತಾಗಿ ಮಹಿಳಾ ಹೋರಾಟಗಾರ್ತಿ ಶಾಕ್ ಆಗಿದ್ದಾಳೆ.
ಟೋಟಲಿ 9 ಹುಡುಗಿಯರ ಲಿಸ್ಟ್ ಸಿಕ್ಕಿದೆ ಸರ್ ನನಗೆ. ಅವನ ಹತ್ರ 9 ಹುಡುಗಿಯರ ಜೊತೆ ಒಂದು ಸಹವಾಸ ಇರೋದ್ರಿಂದ ಸರ್ 6 ವರ್ಷ ಜೀವನ ಮಾಡಿದ್ದಾನೆ ಸರ್ ನನ್ನ ಜೊತೆ. ನಂಗೆ ಗೊತ್ತಿರಲಿಲ್ಲ ಸರ್, ನನ್ನ ಪ್ರೀತಿ ನನಗೆ ಇಷ್ಟೊಂದು ಬಲಿ ಮಾಡುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ ಸರ್.
ಇತ್ತೀಚೆಗೆ ರಜೆ ಮೇಲೆ ಬಂದಿದ್ದ ಅಕ್ಷಯ್ಗೆ ಮತ್ತೊಬ್ಳು ಯುವತಿ ಜೊತೆ ಎಂಗೇಜ್ಮೆಂಟ್ ಆಗಿದೆ. ಈ ಬಗ್ಗೆ ಅಕ್ಷಯ್ ಮನೆಯವರಿಗೆ ತಿಳಿಸಿದ್ರು ಕ್ಯಾರೆ ಅಂದಿಲ್ಲ. ತನಗಾದ ಅನ್ಯಾಯಕ್ಕೆ ಈಗ ಈಕೆ ಪ್ರತಿಭಟನೆ ಹಾದಿ ಹಿಡಿದಿದ್ದಾರೆ. ಯೋಧನ ಮನೆ ಮುಂದೆ ಧರಣಿ ನಡೆಸ್ತಾ ಕಣ್ಣೀರಿಡ್ತಿದ್ದಾಳೆ. ಇಲ್ಲಿ ಪ್ರಮೋದ ಹಜಾರೆ ಸಾಮಾನ್ಯದವರೇನಲ್ಲ. Belagavi ಯಲ್ಲಿ ಶೀತಲ್ ಚೌಗಲೆ ಅನ್ನೋ ಮಹಿಳೆ ರೇಪ್ ಅಂಡ್ ಮರ್ಡರ್ ಕೇಸ್ನ ವಿರುದ್ಧ ಹೋರಾಟ ಮಾಡಿ ಇಡೀ ದೇಶವೇ Belagavi ಯತ್ತ ತಿರುಗಿ ನೋಡುವಂತೆ ಮಾಡಿದಂತವರು. ಈಕೆಯ ಹೋರಾಟದ ಫಲವಾಗಿ ಆರೋಪಿ ಪ್ರವೀಣ್ ಶಿಂತ್ರೆ ಎಂಬಾತನನ್ನ ಪೊಲೀಸರು ಎನ್ಕೌಂಟರ್ ಮಾಡಿದ್ರು. ಇಂಥ ಹೋರಾಟಗಾರ್ತಿ ಬಾಳಲ್ಲೇ ಬಿರುಗಾಳಿ ಬೀಸಿದ್ದು ವಿಪರ್ಯಾಸ. ಸಹದೇವ್ ಮಾನೆ, TV9 Belagavi.